ಇವ್ ರೊಕ್ಕ ಹೆಂಗೆ ಮಾಡಲಿ? ಕೊಡೋದು ಬೇಡ, ಕೊಟ್ಟನಂದ್ರೆ ಮತ್ತೇನದ ಅವಿಸು ಮಗಳಿಗೂ ಹೆಣ ಕೊಯ್ದು ಬಿಡ್ತಾಳ. ಕೊಡೋದು ಬೇಡ, ಬಲ್ಯಾಕ ತೆಗೆದಿಟ್ಕೊಂಡ್ರಾಯ್ತು. ನನ್ನ ಗಂಡಗರ ಯಾಕೆ ಕೊಡ್ಲಿ? ನಾ ದುಡ್ದು ರೊಕ್ಕ ಕೊಟ್ಟನ ಮತ್ತೆ ಅವನು ಹೋಗಿ ತಾಯಿ ಕೈಗೆ ಕೊಡೋ. ಕೊಡೋದು ಬೇಡ, ಬಿಡೋದು ಬೇಡ. ಸುಮ್ಮನೆ ನಾನು ಬಲ್ಯಾಕ ಇಟ್ಕೊಂಡ್ಬಿಡ್ತೀನಿ. ಬೇಕಂದಾಗ ಎದಕ್ಕೆ ಖರ್ಚಿಗಾರ ಬರ್ತಾವ, ಮಕ್ಕಳಿಗೆ ಎತ್ತ ಬರ್ತಾವ, ಎದಕ್ಕೆ ತ್ಯಾಕಗರಕ ಒಟ್ಟು ಬರ್ತಾವ, ತೆಗೆದಿಟ್ಕೊಂಡ್ರಾಯ್ತು. ಕೊಡೋದು ಬೇಡ ಅವ್ರಿಗೆ.
ಯವ್ವಾ ಯವ್ವಾ.
ಅಯ್ಯ, ಕೆಲ್ಸಕ್ಕೆ ಹೋಗಿ ನಿಂತೆ ಯಾಕೆ ಹೊಳ್ಳಿ ಬಂದಿಲ್ಲ?
ಏ ಇಲ್ಲೋ ಮರೆಯ, ಮಧ್ಯಾಹ್ನದಿಂದ ಯಾಕೆ ಕೆಲಸ ಸೂಟಿ ಮಾಡಿದ್ರಪ್ಪ ಉಸುರು ಕೂಡಿ ಹಿಂಗೆ ಯಾಕೆ ಹೊಳ್ಳಿ ಮನೆ ಬಂದೆ. ಅವೆಲ್ಲ ಅವು ಕಾಣಲಿಲ್ಲ. ಅವ್ನ ಬಲ್ಲೆ ಕೆಲಸ ಇತ್ತು ಮಾತಾಡ್ಬೇಕಂತ ನಾ ಮಾಡಿದ್ದೆ. ಒದರಾಕತ್ತೀನಿ ಹೊಟ್ಟೆ ಓನೇ ಕೊಡೋಳು.
ಅವು ಇಲ್ಲಿ ಬರ್ತಾವ ಇಲ್ಲ. ಹಳೆಯಣ್ಣ ಮಗಳನ್ನ ಕರ್ಕೊಂಡು ಒಂದು ಮುಂಜಾನೆ ಹೋದಾಕಿ ಏನೋ ಬಂದಿಲ್ಲಪ್ಪ. ಎಲ್ಲಿ ಹೋಗಳ ಯಾರಿಗೆ ಗೊತ್ತು? ನಮಗಂತೂ ಹೇಳಿಲ್ಲ.
ಮುಂಜಾನೆ ಹೋಗ್ಯಾರ? ಎಲ್ಲಿಗೆ ಹೋಗ್ಯಾರ? ಹಾಂ.
ಯಾರಿಗೆ ಗೊತ್ತಪ್ಪ? ನಿಮ್ಮ ನಮಗೆ ಹೇಳಿ ಕೇಳಿ ಹೋಗ್ತಾಳ ಏನು? ಏನು ಹೇಳಿ ಕೇಳಿ ಏನ್ರ ಮಾಡ್ತಾಳ ಗೊತ್ತಿಲ್ಲಪ್ಪ. ಯಪ್ಪ, ನಿಮ್ಮ ಬಂದು ನಿಮ್ಮ ಹೋಗಿ ಕೇಳು. ಏನ್ರ ಅಂದ್ಗಳೇನೆ ಆಡಿದ್ಗಳೇನೆ ಏನು ನಮ್ಮ ಅವ್ವ ಹಂಗತ್ತಿರಿ ಹಿಂಗತ್ತಿರತ್ತೆ ಎದ್ಗ ಎತ್ಕೊಂಡ್ ಕಿಸಿದ್ರೆ ಹೊಡ್ಯಾಕೆ ಬರ್ತೀರಿ ನಮಗ. ನಮಗೇನು ಗೊತ್ತಪ್ಪ, ನಿಮ್ಮ ಹೋಗಿ ಕೇಳ್ರಿ ಅಲ್ಲೇ.
ಅಲ್ಲಲ್ಲೇ ಮುಂಜಾನೆ 6:30 7ಕ್ಕೆ ಮನೆಗೆ ಇದ್ರಲ್ಲ.
ಹ್ಞೂ, ಇದ್ರು ಮುಂಜಾನೆ 6:30 7ಕ್ಕೆ. ನೀವು ಹೊರಗೆ ಹೋಗೋಣ ಅವ್ರು ಏನದ ಹೋದ್ರಿ ಕಡಿ.
ನಾ ಹೊರಗೆ ಹೋಗೋಣನೇ ಹೋಗ್ಯಾರ ಅಂದ್ರೆ ಎಲ್ಲಿಗೆ ಹೋಗಿರ್ಬೇಕು? ನಮ್ಮವ್ ನಾ ಮುಂದೆ ಹೇಳಾರ್ದೆ ಇಂಥದ್ದೆಲ್ಲ ಏನೂ ಮಾಡೋಕ್ಕೆಲ್ಲಲ್ಲ. ಹಾಂ, ನಾ ಮುಂದೆ ಹೇಳಾರ್ದೇನೆ ಹಿಂಗೆ ಹೋಗ್ಯಾಳ ಅಂತಂದ್ರೆ ಎಲ್ಲಿಗೆ ಹೋಗಿರ್ಬೇಕು?
ಯಾರಿಗೆ ಗೊತ್ತಪ್ಪ? ನಿಮ್ಮ ಅವ್ಗೆ ಗೊತ್ತಾ, ನಿಮಗೆ ಗೊತ್ತು ನೋಡು.
ಯಾಕ ಬಾಯಾಗ ಅತ್ತೆ ಬರವಲ್ತು, ಬರೇ ನಿಮ್ಮವ್ ನಿಮ್ಮವ್ ಅಲ್ಲಕತ್ತಿಯಲ್ಲ ಯಾಕ?
ಅಯ್ಯ, ಮತ್ತೆ ನಿಮ್ಮ ಅವ್ವ ನಿಮ್ಮ ಅವ್ವ ಅಲ್ಲದೆ ಮತ್ತೆ ನನ್ಬೇಕು? ನಿಮ್ಮ ಅವ್ವ ಆಗಕ್ಕಿಂತ ಮೊದಲು ನಮಗೆ ಅತ್ತೆಗೆ ಅನ್ನಕ್ಕೆ ಇಲ್ಲ, ನೀನು ಕಟ್ಕೊಂಡ ಮೇಲೆ ಅಲ್ಲ ನಮಗೆ ಅತ್ತೆಗಿದ್ದು. ಅದಕ್ಕೆ ಮೊದಲು ನಿಮ್ಮ ಅವ್ವ ಅಂತ ಹೇಳಿ ನಿಮ್ಮ ಅವ್ವ ಅನ್ನಕತ್ತೀನಿ ನಾನು.
ಹ್ಞೂ, ಬರೀ ಇದೇ ಆಯ್ತು ನಿಂದು. ಎಗರ್ಸ್ವಾದ್ನಿ ಅಂದ್ರೆ ನೋಡಿ ಎದಿಗಿ. ಹೌದು, ರೊಕ್ಕ ಎಲ್ಲಿ ನಿನ್ನ ಬಲ್ಯಾಕ? ರೊಕ್ಕ ಹಿಡ್ಕೊಂಡಿತ್ತಿಲ್ಲ ಕೈಯಾಗ, ಯಾರಿಗೆ ಕೊಡಕ್ಕೆ ಇಟ್ಕೊಂಡಿತ್ತಿ?
ಯಾರಿಗಾರ ಯಾರಿಗೆ ಕೊಡಕ್ ನೀ ಹಿಡ್ಕೊಂಡಿದ್ರಲಿ? ಯಾರಿಗಿಲ್ಲಪ್ಪ ಯಪ್ಪ. ಅದೇ ಮೊನ್ನೆ ಸದಿಗೆ ಹೋದ್ರ ಅಕ್ಕ ಏನದ ಆಕಿ ಕಲ್ಯಾಣ ತಂದು ಕೊಟ್ರು, ಹಿಡ್ಕೊಂಡಿಲ್ಲ ನಿಂತೀನಿ. ಒಳಗೆ ಹೋಗೋಕೆ ಕಂಟ್ರಾಗೆ ನೀನೇ ಬಂದು ಅದಕ್ಕೆ ನಿಂತಿ ನೋಡಿಲೆ.
ನೀನು ಸರಿ ರೊಕ್ಕವಾ? ಏ ಪಾಡಿದ್ ಕೊಡಲಿ ಒಂದಿಟ್ಟು. ನಾನು ಅವ್ನ ಬಲ್ಯಾಕ ಅದಕ್ಕೆ ರೊಕ್ಕಕ್ಕೆ ಬಂದಿದ್ದೆ, ಅವನೇ ಇಲ್ಲತ್ತಿ. ಏಸಾವು ಕುಡಿಲಿ ನಾನು ಬೇಕೀಗ.
ಹಾ, ನಾ ಯಾಕೆ ಕೊಡ್ಲಿ? ನನ್ನ ಸದಿ ರೊಕ್ಕ ಕೊಡಂಗಿಲ್ಲಪ್ಪ ಯಪ್ಪ. ನಿಮ್ಮ ಅವ್ನ ಬೆಲೆ ಕೊಟ್ಟನೈತಿ ಇಸ್ಕೋ, ನಾ ಕೊಡಂಗಿಲ್ಲ. ನಾನು ಬೇಕು ಖರ್ಚಿಗೆ ಅದಕ್ಕೆ ಇದಕ್ಕೆ. ಮನೆಗೆ ಏನಾರ ಕಡಿಮೆ ಬಿದ್ದರು ನೀ ಕೆಲ್ಸಕ್ಕೆ ಹೋಗಿರ್ತಿ, ನಿಮ್ಮ ಅವ್ನ ಕೈ ಕೊಟ್ಟಿರ್ತಿ, ಕೊಡಂದ್ರೆ ನನ್ನ ಬೆಲೆ ಕರಾಕಿಲ್ಲ ತಕ್ಕಿ ಹತ್ತಾಳ. ನಾ ಏನ್ ಮಾಡ್ಲಿ? ಹ್ಞೂ, ನಾನು ಬೇಕಾತಾವ ಇಲ್ಲಿ ಮನೆ ಖರ್ಚಿಗೆ ನಾ ಕೊಡಂಗಿಲ್ಲ. ನಿಮ್ಮ ಬಂದ್ರೆ ನಿಮ್ಮ ಅವ್ನ ಕೈಲಿ ಇಸ್ಕೋ, ನಿನ್ಗೆ ಎದಕ್ಕೆ ಬೇಕಾಗ್ಯಾವ ನೋಡೋದಕ್ಕೆ.
ಏ ಹಂಗ್ಯಾಕೆ ಮಾಡ್ತಿಲ್ಲ? ಕೊಡು, ಹೊಳ್ ಕೊಡ್ತೀನಿ. ಯಾವ ಬಂದ್ಗಳ ಇಸ್ಕೊಂಡ್ ಕಿಸಿ ಹೊಳ್ ಕೊಡ್ತೀನಿ ಅಂತ ಹೇಳ್ತಾ.
ಏನಿಲ್ಲಪ್ಪ. ಹ್ಞೂ, ನಿಮ್ಮ ಕೊಟ್ಟಂಗೆ ನೀ ತನ್ಸಿ ನನಗೆ ಕೊಟ್ಟಂಗೆ ಆಯ್ತಿದು, ಬೇಕಾಗಿಲ್ಲ. ನೀನೇ ಇಸ್ಕೋ ಅಲ್ಲೇ ನಿಮ್ಮ ಕಡೆ, ನಾ ಕೊಡಂಗಿಲ್ಲಪ್ಪ ನನ್ನ ರೊಕ್ಕ. ಯಾವ ಊಟಕ್ಕೆ ಮಾಡಿ ವಾಟ್ ಹಸ್ತೈತಿ? ಯಪ್ಪ, ದಿನ ಮಾಡೋದೇ ಮಾಡೀನಿ, ಮತ್ತೊಂದೇನು ಮಾಡ್ಲಿ? ಮತ್ತೊಂದೇನು ಬೇರೆ ಮಾಡ್ಲಿ ನೀವತ್ತ? ಏ, ಅನ್ನ ಸಾರ ರೊಟ್ಟಿ ಒಣಗಿ ಮಾಡಿಟ್ಟು ತಿನ್ನು ಹೋಗಿ ಹಾಕೊಂಡು. ಯಾವ ಹಾಯ್ ಕೊಡ್ವಾ ಯಾವ? ಆಗುದಿಲ್ಲ. ಮಾನಾರ್ ದೊಡ್ಡ ಮಗಾಗಿ ಸೀದಾ ಹಾಕೊಂಡ್ ತಿನ್ನೋಗು, ನನಗೆ ಹಾಕಿ ಕೊಡೋ ನೀಗುದಿಲ್ಲ.
ಅಲ್ಲೇ ಮಕ್ಳು ಉಣ್ತೀವಿ ಹಾಕಿ ಕೊಡ್ಲಕ್ ನಾ ಯಾಕತ್ತಿಲ್ಲ, ಹೋಗಿ ಹಾಕಿ ಕೊಡೋಗಲ್ಲ.
ಏನಿಲ್ಲ, ಮಕ್ಕಳಿಗೆ ಅಡಿಗೆ ಮಾಡ್ಕೊಂಡು ಹಾಕೊಂಡ್ರಪ್ಪ ಅಂತ ಹೇಳಕತ್ತಿಲ್ಲ. ಮಾಡಿಟ್ಟಿನಿ, ಹಾಕೊಂಡು ಉಣ್ಣೋಗ್ ಹೇಳಕತ್ತೀನಿ. ಏನಾಗೋದಿಲ್ಲ ನನ್ನ ಕಡಿದ ಹಾಕೊಂತಿತ್ತಾನೆ ಹೇಳು. ಆಮೇಲೆ ಮನೆ ದೊಡ್ಡ ಸಣ್ಣ ಕೂಸೇನಲ್ಲ. ಹೋಗಿಪ್ಪ, ಹಾಕೊಂಡು ಉಣ್ಣೋಗಲ್ಲ ನೋಡು, ಅಡಿಗೆ ಮನ್ಯಾಗ ಹೋಗು. ಬರೇ ಇದೈತೆ ನಿಂದ. ಒಂದು ಊಟಕ್ಕೆ ಹಾಕಿ ಕೊಡೋರು ಹಾಕಿ ಕೊಡೋದು ನೋಡಿ ನಾವು.
ಏ ಮರಯ್ಯ, ಈಗ ರೊಕ್ಕ ಕೊಡ್ತೇ ಇಲ್ಲ ಅದು ಹೇಳ ನೀ.
ಇಲ್ಲಪ್ಪ, ನಾ ಕೊಡಂಗಿಲ್ಲ ನನ್ ರೊಕ್ಕ.
ಲೇ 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 ಅಲ್ಲ ಲೇ ಲೇ ಇದ್ರ ಅಲ್ಲ, ಈಕಿನ ರೊಕ್ಕ ಏನು ತಿತ್ತಿದ್ದೀನಿ ಆಯ್ತಾ? ನಾನು ಹೊಳ್ ಕೊಡ್ತೀನಿ, ಕೊಡೋದು ಕೊಡಿಲ್ಲ ಈಕಿ ನನಗೆ. ಹೋಲ್ ಬಿಡು ನೋಡಮ್, ಅವು ಎಡತಿ ಬರ್ತಾವ ಬರ್ಲಿ, ಕೆಲಸ ಅಂತೂ ಇಲ್ಲಿ ಇವತ್ತ ಈಸ್ಕೊಂಡದ್ದು ಕೊಟ್ರಾಯ್ತು, ಮತ್ತೆ ಮಾಡೋದಿನ.
ಯವ್ವ, ನಾ ಮತ್ತೆ ಗೊರಕಿ ಹೊಡಿಯಕಿ. ಯವ್ವ, ಇಂಥ ಮಟ ಮಟ ಮಧ್ಯಾಹ್ನದಾಗ ಏನು ಗೊತ್ತ ನಾ ಅಂಜಿನಿಲ್ಲ. ಯವ್ವ ಯವ್ವ ಯವ್ವ, ಪುಣ್ಯ ತುಂಬಿತ್ತಿ. ಹಗಲತ್ನಾಗ ಇಟ್ಟು ಗೊರಕಿ ಹೊಡಿತಾಳಂದ್ರ ಇನ್ನು ರಾತ್ರಿ ಇಟ್ಟು ಹೊಡ್ಲಿಕ್ಕಿಲ್ಲ ಯವ್ವ. ಎಲ್ಲಿ ಈಗಿನ ಗೊರಕಿಗೆ ನಮ್ಮ ಮಾವ ನಡು ಮಧ್ಯಾಹ್ನದಾಗೆ ಹೊಗೆ ಹಾಕ್ಸ್ಕೊಂಡು ಹೋದ ಯಾರಿಗೆ ಗೊತ್ತು ಬಿಡು. ಏನಿದ್ದು ಜೋರದಪ್ಪ. ಮುಕ್ಕೊಲ್ಲಪ್ಪ ಕಣ್ಣ ಬಾಗಿಲು ಹಾಕೊಂಡು ಮಕ್ಕೊಂಡ್ಬಿಡ್ತೀನಿ ನಾನು.
ರೇಣಿ, ಅವು ಎಲ್ಲಾಳ?
ಹಾ, ನೋಡ್ರಿ, ಗೊರಕೆ ಹೊಡ್ಲಕತ್ತ ಕೇಳಿಸಲತ್ತಾ?
ಅವು ಮಕ್ಕೊಂದಾಳ?
ಅಯ್ಯ, ಮಕ್ಕೊಂದಲ್ಲೇ ಗೊರಕೆ ಹೊಡ್ಯಕತ್ತಾಳ. ಮಕ್ಕಳಿಗೆ ಗೊರಕೆ ಹೊಡಿತಾಳ ನಿಮ್ಮವ್ವ?
ಏ, ನೀನ ಕೇಳಿದ್ರೆ ಹಂಗೆ ಕದ ಬಳತೈತೆ ಈಗ ಮಕ್ಕೊಂದಾಳ.
ಗೊತ್ತಿಲ್ಲಪ್ಪ ನನಗೆ. ನಾನು ಹೊರಗೆ ಕೆಲಸ ಮಾಡಕತ್ತಿದ್ದೆ, ಮಕ್ಕೋಬೇಕತ್ತೆ ಅಂದ್ರೆ ಟಡ್ಡಾಗಿದ್ನೆ. ಅವಾಗ ಗೊರಕೆ ಸೌಂಡ್ ಗೊತ್ತಲ್ಲ, ಏನು ಸೌಂಡ್ ಆಗ್ತೈತೆ ಬಂದು ನೋಡ್ರೆ ಆಟತ್ತಿಗೆ ಆಟಿ ಮಕ್ಕೊಂದಿಳು.
ಹೌದು, ಅಂದಂಗ ದನಗಳಿಗೆ ನೀರಿಟ್ಟೆ ಇಲ್ಲ ಕುಡ್ಲ್ಯಾಕ?
ನೀರು ಇಟ್ಟಿನಿ, ಹೊಟ್ಟು ಹಾಕಿನ ಹೋಗ್ತಿಲ್ಲಕ.
ಹಾಕಿದಿ, ಆದ್ರೆ ಆಯ್ತು ಹೇಳು.
ಹೌದು, ಅತ್ತಿ ಒದರ್ಕೊತ ಬಂದ್ರಲ್ಲ, ಯಾಕೆ?
ಯಾಕಿಲ್ಲ ಮರೆ, ರೊಕ್ಕ ಬೇಕಾಗಿತ್ತು ಒಂದಿಟ್ಟು. ಅಲ್ಲೊಬ್ರಿಗೆ ಮೊನ್ನೆ ಮನೆ ಕಟ್ಟೋತಿಗೆ ಒಂದಿವ್ಸ ರೊಕ್ಕ ಇಸ್ಕೊಂಡಿನ. ಅವ್ರ ರೊಕ್ಕ ಈಗ ಕುರಿ ಮರಿವಲ್ಲ ಗೊತ್ತಾಗದವ್ರಿಗೆ ಹಿಂಗೆ ಹಾಕಿಸಿದ್ರೆ ರೊಕ್ಕ ಕೊಡುವ ಮೂಲಕತ್ತಾರ. ಅವೇ ಒಂದಿವ್ಸ ಒಯ್ದು ಕೊಟ್ರೆ ಆಯ್ತತ್ತೆ ಇಸಿ ನಾ ಮಾಡಿದ್ದೆ. ಕೇಳ್ಬೇಕಂದ್ರೆ ಅವನೇ ಮಕ್ಕೊಂದಲ್ಲ.
ಹೌದಾ? ರೀ, ಒಂದಿಟ್ಟು ಬರ್ರಿ ಇಲ್ಲಿ ಒಳಗೆ ಬರ್ರಿ, ಕೋಲ್ಯಾ ಬರ್ರಿ, ಹೇಳ್ತೀನಿ ಒಂದು ಮಾತಾ.
ಏನು ಕೋಲೆ ಕರ್ಕೊಂಡೋಗಿ ಹೇಳಂತ ಮಾತೇನದ ಇಲ್ಲೇ ಹೇಳಲ್ಲ.
ಏ ಜರ ಬಂದ್ರೆ ಬರ್ತೀರಿಲ್ಲ.